ಚಕ್ರಮುನಿ ಸೊಪ್ಪು ಅಥವಾ ಇದನ್ನು ವಿಟಮಿನ್ ಸೊಪ್ಪು ಅಂತ ಕೂಡ ಕರೀತಾರೆ. ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಅಂತಾನೆ ಹೇಳ್ಬಹುದು. ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ ಇದು. ಈ ಚಕ್ರಮುನಿ ಸೊಪ್ಪನ್ನು ಯಾವ ರೀತಿ ಬಳಸಬಹುದು, ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಬಹುದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆಯೇ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಮೊದಲನೇದಾಗಿ ಯಾರಿಗೆ ರಕ್ತಹೀನತೆ ಸಮಸ್ಯೆ ಇರುತ್ತೆ ಅಂಥವರಿಗೆ ತುಂಬಾನೇ ಒಳ್ಳೆಯದು ಈ ಸೊಪ್ಪು. ದೇಹದಲ್ಲಿ ರಕ್ತದ ಉತ್ಪಾದನೆ ಜಾಸ್ತಿ ಆಗೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಇದರಿಂದಾಗಿ ರಕ್ತದ ಕೊರತೆ ಉಂಟಾಗದೇ ಇರೋ ಥರ ನೋಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ತುಂಬಾ ಜನ ಲೇಡೀಸ್ಗಂತೂ ರಕ್ತದ ಕೊರತೆ ಇರುತ್ತೆ ಅಲ್ವಾ, ಅನಿಮಿಯಾ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಇಂಪಾರ್ಟೆಂಟ್ಲಿ ಲೇಡೀಸ್ ಅಂಥವರು ಈ ಚಕ್ರಮುನಿ ಸೊಪ್ಪನ್ನು ಬಳಸೋದು ತುಂಬಾನೇ ಒಳ್ಳೆಯದು. ಅದೇ ರೀತಿಯಲ್ಲಿ ರಕ್ತ ಶುದ್ಧಿಗೆ ಕೂಡ ತುಂಬಾನೇ ಒಳ್ಳೆಯದಿದು. ಇದರಿಂದ ನಾವು ಬೇರೆ ಬೇರೆ ರೀತಿಯ ಅಡುಗೆಯನ್ನು ಕೂಡ ಮಾಡ್ಕೊಳ್ಬಹುದು. ಇನ್ನು ಇದರಲ್ಲಿ ಅನೇಕ ರೀತಿಯ ವಿಟಮಿನ್ಸ್ಗಳೆಲ್ಲ ಸಿಗ್ತವೆ. ಬೇರೆ ಬೇರೆ ರೀತಿಯ ಪೋಷಕಾಂಶಗಳು, ವಿಟಮಿನ್ ಎ, ಬಿ, ಸಿ ಹಾಗೇನೆ ಕೆ ಎಲ್ಲವೂ ಕೂಡ ಸಿಗ್ತವೆ. ಇದರಿಂದಾಗಿ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಕೂಡ ತುಂಬಾನೇ ಸಹಾಯ ಮಾಡುತ್ತೆ ಇದು. ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಸಾಕಷ್ಟು ಇದ್ದಾಗ ನಮಗೆ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳು ಕಾಡುವ ಪ್ರಮಾಣ ಕಡಿಮೆ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಶೀತ ಕೆಮ್ಮು ಎಲ್ಲ ಕೂಡ ಪದೇ ಪದೇ ಕಾಡುತ್ತೆ ಅಲ್ವಾ, ಅದಕ್ಕೆ ಕೂಡ ಇದೊಂದು ಬೆಸ್ಟ್ ಮನೆಮದ್ದು ಅಂತ ಹೇಳಬಹುದು. ಇದನ್ನು ನಾವು ಆವಾಗ ಆವಾಗ ಅಡುಗೆಯಲ್ಲೆಲ್ಲ ಬಳಸ್ತಾ ಇರೋದ್ರಿಂದ ಶೀತ ಕೆಮ್ಮು ಪದೇ ಪದೇ ಬರ್ತಾ ಇದ್ರೆ ಅವುಗಳನ್ನು ದೂರ ಇಡಬಹುದು. ಇನ್ನು ಬಾಯಿ ಹುಣ್ಣಿನ ಸಮಸ್ಯೆ ಇದ್ರೆ ಅಂಥವರಿಗೆ ಕೂಡ ತುಂಬಾನೇ ಒಳ್ಳೆಯದು. ಬಾಯಿ ಹುಣ್ಣು ಆದಾಗ ಇದನ್ನು ನಾವು ಹಾಗೇನೆ ಅಗಿಬಹುದು, ಅಥವಾ ನಾವು ಇದರಿಂದ ಬೇರೆ ಬೇರೆ ರೀತಿಯ ಅಡುಗೆ ಎಲ್ಲ ಮಾಡಬಹುದು. ಎಸ್ಪೆಷಲಿ ತಂಬುಳಿ ಎಲ್ಲ ಮಾಡೋದ್ರಿಂದ ಬಾಯಿ ಹುಣ್ಣು ಬೇಗನೆ ಕಡಿಮೆ ಆಗುತ್ತೆ. ಅದೇ ರೀತಿಯಲ್ಲಿ ನಮ್ಮ ಕಿಡ್ನಿಯ ಆರೋಗ್ಯಕ್ಕೆ ಕೂಡ ತುಂಬಾನೇ ಹೇಳಿ ಮಾಡಿಸಿದಂತಹ ಒಂದು ಸೊಪ್ಪು ಅಂತ ಹೇಳಬಹುದು. ಕಿಡ್ನಿ ಆರೋಗ್ಯವಾಗಿ ಇರೋದಕ್ಕೆ ಹಾಗೇನೆ ಕಿಡ್ನಿ ಕಲ್ಲು ಎಲ್ಲ ಆಗದೆ ಇರೋ ಥರ ನೋಡ್ಕೊಳ್ಳೋದಕ್ಕೆ ಕೂಡ ತುಂಬಾನೇ ಸಹಾಯ ಮಾಡುತ್ತಿದ್ದು. ಅದೇ ರೀತಿಯಲ್ಲಿ ಯಾರಿಗೆ ಜಾಯಿಂಟ್ ಪೇನ್ ಸಮಸ್ಯೆ ಇರುತ್ತೆ, ಸಂದು ನೋವು, ಕೀಲು ನೋವು, ಗಂಟು ನೋವೆಲ್ಲ ಕಾಡ್ತಾ ಇರುತ್ತೆ ಅಂಥವರಿಗೆ ಕೂಡ ತುಂಬಾನೇ ಒಳ್ಳೆಯದು. ಇದರಿಂದ ಮಾಡುವಂತಹ ಅಡುಗೆಯನ್ನು ನಾವು ಆದಷ್ಟು ಬಳಸಬಹುದು ನಮ್ಮ ಆಹಾರದಲ್ಲಿ, ಅಥವಾ ಇದನ್ನು ಸ್ವಲ್ಪ ಬಿಸಿ ಮಾಡಿ ಅದರ ಶಾಖವನ್ನು ಕೊಡೋದ್ರಿಂದ ಕೂಡ ಕೀಲು ನೋವು, ಸಂದು ನೋವೆಲ್ಲ ಕೂಡ ಕಡಿಮೆ ಆಗುತ್ತೆ. ಇನ್ನು ನಮ್ಮ ಹಲ್ಲುಗಳ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು ಅಂತಾನೆ ಹೇಳಬಹುದು. ಕೆಲವೊಬ್ಬರಿಗೆ ಹಲ್ಲುಗಳ ಸಂಧಿಯಲ್ಲಿ ಅಥವಾ ವಸಡುಗಳಿಂದ ರಕ್ತ ಬರ್ತಾ ಇರುತ್ತೆ ಅಲ್ವಾ, ಅದರ ಜೊತೆಯಲ್ಲಿ ಹಲ್ಲು ನೋವು ಕೂಡ ಇರುತ್ತೆ, ಅಂಥವರಿಗೆ ತುಂಬಾನೇ ಒಳ್ಳೆಯದು. ಇದರ ಎಲೆಯನ್ನ ಹಾಗೇನೆ ಅಗ್ದು ಅದರ ರಸವನ್ನ ತಾಗ್ಸೋದ್ರಿಂದ ಕೂಡ ಒಸಡಿಂದ ರಕ್ತ ಬರ್ತಾ ಇರೋದು ಕಡಿಮೆ ಆಗುತ್ತೆ. ಅಥವಾ ನಾವು ಇದರಿಂದ ಮಾಡಿರುವಂತಹ ಅಡುಗೆಯನ್ನು ಕೂಡ ಬಳಸಬಹುದು. ಇನ್ನು ಇದರಿಂದ ಅನೇಕ ರೀತಿಯ ರೆಸಿಪಿಗಳನ್ನು ಕೂಡ ನಾವು ಮಾಡಬಹುದು. ತಂಬುಳಿ, ಚಟ್ನಿ, ಹಾಗೆಯೇ ಪಲ್ಯ ಮಾಡಬಹುದು, ದೋಸೆ ಕೂಡ ಮಾಡಬಹುದು. ನೋಡಿದ್ರಲ್ಲ, ಚಕ್ರಮುನಿ ಸೊಪ್ಪು ಅಥವಾ ವಿಟಮಿನ್ ಸೊಪ್ಪು ನಮ್ಮ ಆರೋಗ್ಯಕ್ಕೆ ಏನೇನು ಪ್ರಯೋಜನಗಳನ್ನು ಕೊಡುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.